ಸ್ವಾಮಿಯೇ.
ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲೆ ಯಾತ್ರೆಗೆ ಒಂದು ಮಂಡಲ ಕಾಲ ವ್ರತ ಕಡ್ಡಾಯ. ಈ ಒಂದು ಮಂಡಲ ಕಾಲ ವ್ರತ ಅಂದರೆ 48 ದಿನಗಳ ಕಾಲ ವ್ರತ ಕಡ್ಡಾಯ. ಈ ಯಾತ್ರೆಯ ವಿವರ ಮತ್ತು ವ್ರತಾಚರಣೆಯ ನಿಯಮಗಳನ್ನು ತಿಳಿಸುವ ಸಣ್ಣ ಪ್ರಯತ್ನವೇ VSS media online channel. ಹೌದು ಸ್ವಾಮಿ, ಆ ಭಗವಂತನೇ ತಿಳಿಸಿದ್ದಾನೆ, ಒಂದು ಮಂಡಲ ವ್ರತವಿದ್ದು ನನ್ನ ಸನ್ನಿಧಾನಕ್ಕೆ ಬಾ, ನಿನ್ನನ್ನು ನೀನು ಅರಿತುಕೋ ಅಂತ ಹೇಳ್ತಾ ಇದ್ದೀರಾ, ಅದು ವಾಸ್ತವ. ಆದರೆ ನಾನು ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ, ನಾನು ಅಗ್ನಿಶಾಮಕ ಸೇವೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ, ನಾನು ಸೈನಿಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ, ನಾನು ಆ ಒಂದು ಉನ್ನತವಾದ IT ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಅಂದರೆ ಸಾಫ್ಟ್ವೇರ್ ಕಂಪನಿಯಲ್ಲಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಅಥವಾ ನಾನು ಭಜಂತ್ರಿಯಾಗಿ ಎಲ್ಲ ನನ್ನ ಬರುವಂತಹ ಗ್ರಾಹಕರ ಆ ಒಂದು ಸೌಂದರ್ಯಕ್ಕಾಗಿ ಅವರ ಮುಖದ ಕ್ಷೌರ ಮತ್ತು ಹೇರ್ ಕಟಿಂಗ್ಗಳನ್ನು ಮಾಡಬೇಕು. ನಾನು ಮಾಲೆಯನ್ನು ಹಾಕಿಕೊಂಡಾಗ ಈ ಕೆಲಸವನ್ನು ಮಾಡಬಹುದೇ? ಅಥವಾ ನಾನು ನಾನ್ ವೆಜ್ ಹೋಟೆಲ್ನಲ್ಲಿ ನಾನು ಚಿಕನ್, ಮಟನ್ ಮತ್ತು ಇನ್ನಿತರ ಆ ಒಂದು ಖಾದ್ಯಗಳನ್ನು ತಯಾರಿಸುವ ವ್ಯಕ್ತಿ ನಾನು, ನನ್ನ ಹೊಟ್ಟೆಪಾಡಿಗೆ ಅದೇ ಆಧಾರ. ನಾನು ಈ ವ್ರತವನ್ನು ಆಚರಿಸುವ ಪದ್ಧತಿಯೇ ನನಗೆ ನನ್ನನ್ನು ನಾನು ಅಳವಡಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲವೇ ಎಂಬೆಲ್ಲ ಪ್ರಶ್ನೆಗಳನ್ನು ಬಹಳಷ್ಟು ಸ್ವಾಮಿಗಳು ಕೇಳ್ತಾ ಇದ್ದೀರಾ. ಅದಕ್ಕೆ ಬಹಳಷ್ಟು ವಿಡಿಯೋಗಳನ್ನು ಕೂಡ ನಿಮ್ಮ VSS media online ಚಾನಲಲ್ಲಿ ನೀಡಿದ್ದೇವೆ. ಅದನ್ನು ನೋಡಿರಬಹುದು, ನೋಡಿಲ್ಲದೇ ಇರಬಹುದು. ಯಾಕೆಂದರೆ ಪೊಲೀಸ್ ಇಲಾಖೆಗೆ ಸೇರಿದಂತಹ ರಾಮಾಂಜನೇಯ ಎಂಬ ಸ್ವಾಮಿಗಳು, ಸ್ವಾಮಿ ನಮ್ಮ ಇಲಾಖೆ ಮತ್ತು ಇನ್ನಿತರ ಇಂತಹ ಕಾರ್ಯವ್ಯಾಪ್ತಿಗಳ ಬರುವವರೆಗೂ ಕೂಡ ಒಂದು ವಿಡಿಯೋವನ್ನು ತಾವು ಮಾಡಬೇಕು ಅಂದರು. ಅದು ಆ ಭಗವಂತನೇ ಮತ್ತೆ ಸೂಚನೆ ಕೊಟ್ಟರು ಅಂತ ಪಾಲಿಸಿ ವಿಚಾರವನ್ನು ತಿಳಿಸ್ತಾ ಇದ್ದೀವಿ ಸ್ವಾಮಿ. ಸ್ವಾಮಿ ಶರಣಂ. ಎಲ್ಲರೂ ಕೂಡ ಮಂಡಲ ವ್ರತವನ್ನು ಕಡ್ಡಾಯವಾಗಿ ಮಾಡಬೇಕು ಅನ್ನೋದರಲ್ಲಿ ಎರಡು ಮಾತಿಲ್ಲ ಸ್ವಾಮಿ. ಅವರು ಯಾವುದೇ ಕಾರ್ಯವ್ಯಾಪ್ತಿಯನ್ನು ಮಾಡಲಿ, ಮಂಡಲ ಕಾಲ ವ್ರತವನ್ನು ಮಾಡಬೇಕು. ಆದರೆ ಈ ಮಂಡಲ ಕಾಲ ವ್ರತವನ್ನು ಮಾಡಬೇಕಾದ್ರೆ ಈ ಪೊಲೀಸ್ ಇಲಾಖೆ, ಅಗ್ನಿಶಾಮಕ ಸೇವೆ ಮತ್ತು ಸೈನಿಕರು ಮತ್ತು ಈಗ ನಾನೇನು ಹೇಳಿದೆ ಅವರಿಗೆಲ್ಲ ಕೆಲವೊಂದು ಅವರ ಕಾರ್ಯವ್ಯಾಪ್ತಿಯಲ್ಲಿ ನಿರ್ದಿಷ್ಟವಾದ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಲೇಬೇಕು ಅಂತ ಇರುತ್ತೆ. ಏನಪ್ಪ ಅಂದರೆ ಶೂಗಳನ್ನು ಧರಿಸಬೇಕು, ನೀಟಾಗಿ ಶೇವ್ ಮಾಡ್ಕೊಂಬರ್ಬೇಕು ಮತ್ತು ಸಮವಸ್ತ್ರಗಳನ್ನು ಕಡ್ಡಾಯವಾಗಿ ಧರಿಸಬೇಕು, ಬೆಲ್ಟನ್ನು ಹಾಕಬೇಕು, ಟೈಯನ್ನು ಕಟ್ಟಬೇಕು ಅಂತೆಲ್ಲ ಇರುತ್ತೆ. ಆದರೆ ಶಬರಿಮಲೆಯ ಆ ವ್ರತಾಚರಣೆಯ ನಿಯಮಗಳಲ್ಲಿ ಪಾದರಕ್ಷೆಗಳನ್ನು ಹಾಕಬಾರದು, ಮುಖಕ್ಷೌರವನ್ನು ಮಾಡಬಾರದು, ಸೌಂದರ್ಯದ ಯಾವುದೇ ಉಪಕರಣಗಳನ್ನು ಬಳಸಬಾರದು ಅಂತ ಎಲ್ಲ ಇದೆ. ಆದರೆ ನಮ್ಮ ಕಾರ್ಯವ್ಯಾಪ್ತಿಗೆ ಇದೆಲ್ಲ ಬಂದೇ ಬರುತ್ತೆ ಸ್ವಾಮಿ, ನಾವು ಮಾಡಿದ್ರೆ ಮಾತ್ರ ನಮಗೆ ಸಾಧ್ಯ ಅಂತ ಹೇಳ್ತಾರೆ. ಆದಾಗ್ಯೂ ನಾವು ಮೇಲಿನ ಅಧಿಕಾರಿಗಳಲ್ಲಿ ನಾವು ಶಬರಿಮಲೆ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ ಸ್ವಾಮಿ, ನಾವು ಯಾತ್ರೆಗಾಗಿ ಈ ಮಂಡಲ ವ್ರತವನ್ನು ಆಚರಿಸ್ತಾ ಇದ್ದೀವಿ ಎಂದು ಅನುಮತಿಯನ್ನು ಕೇಳಿದ್ರೂ ಕೂಡ ಕಾನೂನಿನಲ್ಲಿ ಇದಕ್ಕೆಲ್ಲ ಅವಕಾಶವಿಲ್ಲ ಸ್ವಾಮಿ, ನಿಮ್ಮ ಆ ಒಂದು ಕಾರ್ಯವ್ಯಾಪ್ತಿಯಲ್ಲಿ ನೀವು ಹೀಗೇ ಇರಬೇಕು ಅಂದಾಗ ನಾವು ಏನು ಮಾಡೋದು ಅಂತ ಪ್ರಶ್ನೆಗಳು ಬರುತ್ತೆ. ಅದಕ್ಕೆ ಕೆಲವೊಂದು ಸ್ವಾಮಿಗಳು ಕೂಡ ನೀವು ಅಷ್ಟು ದಿನ ರಜೆಯನ್ನು ಹಾಕ್ಬಿಡಿ, ರಜೆಯನ್ನು ಹಾಕ್ಬಿಟ್ಟು ನಿಮ್ಮ ಆ ಅಯ್ಯಪ್ಪನ ಭಕ್ತಿಯ ಆ ಪರವಶತೆಯಲ್ಲಿ ವ್ರತವನ್ನು ಆಚರಿಸಿ ಅಂತ ಉತ್ತರವನ್ನು ಕೊಡೋರು ಇದ್ದಾರೆ. ಆದರೆ ಕಾಯಕವೇ ಕೈಲಾಸ. ನಿನ್ನ ಕಾಯಕವನ್ನು ನೀನು ಮಾಡುತ್ತಾ ನಿನ್ನೊಳಗಿರುವ ಆ ನಾನು ತತ್ವಮಸಿಯನ್ನು ಅರ್ಥಕೋ ಅಂತ ಭಗವಂತ ತಿಳಿಸಿದ್ದಾನೆ. ಯಾವುದೇ ಕಾರಣಕ್ಕೂ ನಿನ್ನ ಕಾರ್ಯವ್ಯಾಪ್ತಿಯನ್ನು ಕೈ ಬಿಟ್ಬಿಟ್ಟು ನನ್ನ ಸನ್ನಿಧಾನಕ್ಕೆ 48 ದಿನಗಳ ಕಾಲ ಸ್ವಾಮಿಯೇ ayyappa ayyappa ಸ್ವಾಮಿಯೇ ಎಂದು ಶರಣಘೋಷವನ್ನು ಮಾತ್ರ ಉಚ್ಚರಿಸುತ್ತಾ ನೀನು ಆ ಭಗವಂತನ ನಿನ್ನ ಒಂದು ಜೀವನದ ಆಧಾರವಾಗಿರುವ ಕಾರ್ಯಗಳನ್ನು ಕೈ ಬಿಡುವಂತ ಭಗವಂತ ತಿಳಿಸಿಲ್ಲ ಸ್ವಾಮಿ. ಅದನ್ನು ಮಾಡಲೂಬಾರದು. ಭಗವಂತನ ವ್ರತಾಚರಣೆಯನ್ನ ಮಾಡುವಂತಹ ವ್ಯಕ್ತಿಗಳು ಯಾವುದೇ ಕಾರಣಕ್ಕೂ ಸೋಮಾರಿತನಕ್ಕೆ ತಮ್ಮನ್ನ ತಾವು ತೊಡಗಿಸಿಕೊಳ್ಳಬಾರದು. ಏನಪ್ಪಾ ಇಲ್ಲಿ ನಾವು ಕಾರ್ಯವ್ಯಾಪ್ತಿ ಶೂ ಧರಿಸ್ಬೇಕು, ಬೆಲ್ಟ್ ಧರಿಸ್ಬೇಕು, ಶೇವಿಂಗ್ ಮಾಡಬೇಕು, ಅದಕ್ಕಾಗಿ ಸ್ವಾಮಿ ನಾವು ರಜೆ ಹಾಕ್ತಾ ಇದ್ದೀವಿ ಅಂತ ನೀವು ಹೇಳ್ಬೋದು. ಆದರೆ ಆ ರಜೆ ಅನಿವಾರ್ಯವಲ್ಲ. ಖಂಡಿತವಾಗಿಯೂ ಕಾಯಕವೇ ಕೈಲಾಸ. ಅದನ್ನು ಕೂಡ ಈಗಲೇ ಹೇಳ್ತಾ ಇದ್ದೀವಿ. ಕೆಲವರು ಅದನ್ನು ವಿರೋಧಿಸುವವರು ಇರ್ಬೋದು. ಯಾವುದೇ ಕಾರಣಕ್ಕೂ ಯಾವುದೇ ವೃತ್ತಿಯಲ್ಲಿರುವವರು ಪಾದರಕ್ಷೆಯನ್ನು ಧರಿಸಬಾರದು ಅಂತಹ ಧರಿಸುವ ಬಂದ ಸಂದರ್ಭದಲ್ಲಿ ಬಂದಾಗ ತಾವು ರಜೆಯನ್ನು ಹಾಕಿಕೊಂಡು ಆ ವ್ರತವನ್ನು ಆಚರಿಸಬೇಕು ಅಂತಾರೆ. ಆ ರಜೆಯನ್ನು ಅವರು ಕೇಳಿದಾಗ ಅಷ್ಟು ದಿನ ಅವರು ರಜೆಯನ್ನು ಕೊಡಲಿಕ್ಕಾಗಲ್ಲ ಅಂದಾಗ ಅವರು ನಮಗೆ ಅಯ್ಯಪ್ಪನೇ ಶ್ರೇಷ್ಠ, ನಾನು ಕೆಲಸ ಬಿಟ್ಬಿಡ್ತೀನಿ ಅಂತ ಏನಾದರೂ ಬಂದರೆ, ಅಥವಾ ಅಷ್ಟು ದಿನ ರಜಾ ಹಾಕಿದಾಗ ಅವರ ಕೆಲಸದಲ್ಲಾಗುವ ತೊಂದರೆಗಳನ್ನು ಯಾರು ಬಂದು ನಿವಾರಿಸ್ತಾರೆ? ಅವರ ಕುಟುಂಬಕ್ಕೆ ಆ ರಜದ ವೇತನವನ್ನು ಕಟ್ ಮಾಡ್ತಾರೆ ಅಂತ ಯಾವುದಾದ್ರೂ IT department ಇರ್ಬೋದು, ಅಥವಾ ನಾನೀಗ ಹೇಳದಂತೆ ಖಾಸಗಿ ಹೋಟೆಲ್ಗಳಲ್ಲಿ, ಅಂತ ಹೋಟೆಲ್ಗಳಲ್ಲಿ ನಾನ್ ವೆಜ್ಗಳನ್ನು ತಯಾರಿಸುವವರು, ಕ್ಷೌರದ ಕೆಲಸ ಮಾಡೋರು, ಅವರೆಲ್ಲ ಕೆಲಸ ಬಿಟ್ಟು ಮನೆಯಲ್ಲಿ ಕೂತ್ಕೊಂಡು ಸ್ವಾಮಿ ಶರಣಂ ಅಂತ ಹೇಳ್ತಾ ಇದ್ರೆ ಅವರ ಜೀವನಕ್ಕೆ ಮಾರ್ಗ ಏನು ಸ್ವಾಮಿ? ಅದನ್ನು ಯಾರು ಕೊಡ್ತಾರೆ? ಅದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ತಾವುಗಳು ಬಹುಮುಖ್ಯವಾಗಿ ಮಂಡಲ ಕಾಲ ವ್ರತವನ್ನು ಮಾಡಬೇಕಾದ್ರೆ ಮತ್ತೊಮ್ಮೆ ಒತ್ತಿ ಹೇಳ್ತಾ ಇದ್ದೀನಿ, ಈ ಎಲ್ಲ ವ್ರತಾಚರಣೆಯ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಪಾದರಕ್ಷೆಗಳನ್ನು ಬಿಡಬೇಕು ಮತ್ತು ಮುಖಕ್ಷೌರವನ್ನು ಮಾಡಬಾರ್ದು ಮತ್ತು ಉಗುರುಗಳನ್ನು ಕಟ್ ಮಾಡಬಾರ್ದು, ತಲೆ ಹೇರ್ ಕಟ್ ಮಾಡಬಾರ್ದು. ಆದರೆ ನಿಮ್ಮ ಕಾರ್ಯವ್ಯಾಪ್ತಿಗೆ ಬಹಳ ಅತ್ಯವಶ್ಯಕವಾದಂಥದ್ದು ನಾವು ಮೇಲಧಿಕಾರಿಗಳ ಅನುಮತಿಯನ್ನು ಕೇಳಿದಾಗಲೂ ಕೂಡ ಅವರನ್ನು ಅದನ್ನು ಖಂಡಿತವಾಗಿ ನಿರಾಕರಣೆ ಮಾಡಿದ್ದಾರೆ. ನಿನ್ನ ಕಾರ್ಯವನ್ನು ನೀನು ಮೊದಲು ಮಾಡು, ನಿನ್ನ ಕೆಲಸದಲ್ಲಿ ಭಗವಂತನನ್ನು ಕಾಣು ಅಂತ ಅಧಿಕಾರಯುಕ್ತವಾಗಿ ಹೇಳಿದ್ದಾರೆ ಅಂದರೆ ಅದು ಅವರ ತಪ್ಪಲ್ಲ. ಆ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅವರಿಗೆ ಏನು ಮಾಡಬೇಕು ಅದನ್ನು ಖಂಡಿತವಾಗಿ ಮಾಡಬೇಕು. ಈಗ ಪೊಲೀಸ್ ಇಲಾಖೆಯಲ್ಲಿರುವವರ ರಾಮಾಂಜನೇಯ ಸ್ವಾಮಿಗಳೇ ಹೇಳ್ತಾ ಇದ್ದೀನಿ, ಅವರು ಮಾಲಾಧಾರಣೆಯನ್ನು ಮಾಡಿರ್ತಾರೆ, ವ್ರತವನ್ನು ಪ್ರಾರಂಭ ಮಾಡಿರ್ತಾರೆ. ವ್ರತವನ್ನು ಪ್ರಾರಂಭ ಮಾಡುವ ಮೊದಲೇ ಅವರ ಮೇಲಾಧಿಕಾರಿಗಳನ್ನು ಕೇಳಿ, ಸ್ವಾಮಿ ನಾನು 48 ದಿನಗಳ ಕಾಲ ವ್ರತ ಮಾಡ್ತಾ ಇದ್ದೀನಿ, ನಾನು ಸಮವಸ್ತ್ರವನ್ನು ಧರಿಸಿ ಬರ್ತೀನಿ, ಆದರೆ ಶೂಗಳನ್ನು ಧರಿಸಲ್ಲ, ಬೆಲ್ಟ್ಗಳನ್ನು ಕೂಡ ಧರಿಸಲಿಕ್ಕೆ ಯೋಚನೆ ಮಾಡ್ತೀನಿ, ಆದರೆ ಶೇವ್ ಕೂಡ ಮಾಡಲ್ಲ, ಎಲ್ಲ ನಾನು ಆಗಿ ಬರ್ತೀನಿ ಸ್ವಾಮಿ ಅಂತಾರೆ. ನಾಳೆ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಬರ್ತಾ ಇರುತ್ತೆ ಅಥವಾ ಬೇರೆ ಒಬ್ಬರು ಕಾರ್ಯಕ್ರಮ ಬರುತ್ತೆ, ನಿಮ್ಮನ್ನು ಅಲ್ಲಿ ಕಾರ್ಯಕ್ಕೆ ನಿಯೋಜಿಸ್ತಾ ಮಾಡ್ತೀವಿ, ನೀವು ನೀಟಾಗಿರಬೇಕು, ನಿಮ್ಮ ಶಿಸ್ತನ್ನು ನಿಮ್ಮ ಕಾನೂನಿನ ಆ ಒಂದು ಪ್ರತೀಕವಾಗಿ ನೀವು ತೋರಿಸ್ಬೇಕು, ಇದಕ್ಕೆಲ್ಲ ಒಪ್ಪಲು ಸಾಧ್ಯವಿಲ್ಲ ಎಂದಾಗ ಅವರು ಈ ವ್ರತವನ್ನು ಕೈ ಬಿಡಬೇಕೋ ಅಥವಾ ಕಾಯಕಕ್ಕೆ ಪೆಟ್ಟಾಗುವಂತೆ ಆ ಕೆಲಸವನ್ನು ಕೈ ಬಿಡಬೇಕೋ ಎಂಬ ಚರ್ಚೆಗೆ ಒಂದು ದ್ವಂದ್ವ ನಿಲುವಿಗೆ ಬರ್ತಾರೆ. ಆಗ ದಯಮಾಡಿ ಅಂತಹ ಪ್ರಸಂಗಗಳು ಬಂದಾಗ ಮಾತ್ರ ನಾನು ಹೇಳ್ತಾ ಇದ್ದೀನಿ, ಯಾರೊಬ್ಬರು ಇದನ್ನು ಲಾಭ ಪಡ್ಕೊಂಡು ಸ್ವಾಮಿ ಅವ್ರಿಗೆ ಹೇಳಿದ್ದಾರೆ ನಾವು ಶೂ ಹಾಕೋಬಿಡೋಣ, ನಾವು ಚಪ್ಪಲಿ ಹಾಕೋಬಿಡೋಣ ಅನ್ನೋ ಒಂದು ನೆಪಕ್ಕೆ ಬರಬೇಡಿ. ನಿಮಗೆ ಆ ಒಂದು ಕಾರ್ಯವ್ಯಾಪ್ತಿಯಲ್ಲಿ ಬೇರೆ ಮಾರ್ಗವೇ ಇಲ್ಲ, ಅದನ್ನು ಪಾಲಿಸಲೇಬೇಕು ಅಂದಾಗ ಆ ಭಗವಂತನೇ ತಿಳಿಸಿರುವಂತೆ ಆ ಕಾರ್ಯವ್ಯಾಪ್ತಿಯಲ್ಲಿ ಶೂ ಚಪ್ಪಲಿಗಳನ್ನು ತಾವು ಧರಿಸಿ ವ್ರತವನ್ನು ಮಾನಸಿಕವಾಗಿ ಹೇಗೆ ಆಚರಿಸ್ಬೋದು, ಆ ಒಂದು ಕಾರ್ಯವ್ಯಾಪ್ತಿಯನ್ನು ಹೊರತುಪಡಿಸಿದ ನಂತರ ಮತ್ತೆ ಪಾದರಕ್ಷೆಗಳನ್ನು ಶೂಗಳನ್ನು ಕಳಚಿಡಬೇಕು, ಮತ್ತೆ ತಾವು ಸ್ವಾಮಿ ಅಯ್ಯಪ್ಪನ ಭಜನೆಗಳಲ್ಲಿ ಪೂಜೆಗಳಲ್ಲಿ ಪಾಲ್ಗೊಳ್ಳಬೇಕು, ಆ ಭಗವಂತನ ವಿಚಾರಧಾರೆಗಳನ್ನು ಕೇಳುವುದರತ್ತ ಗಮನ ಹರಿಸಬೇಕು, ಒಳಿತನ್ನು ಮಾಡಲಿಕ್ಕೆ ಮೊದಲು ತಮ್ಮ ಮನವನ್ನು ಇಡಬೇಕು, ಆ ಒಳಿತಾದ ಮಾರ್ಗದಲ್ಲಿ ನಡೆಯಲಿಕ್ಕೆ ಪ್ರಯತ್ನ ಮಾಡಬೇಕು. ಇದು ಆರಕ್ಷಕರಿಗಿರಬಹುದು, ಆ ಸೈನಿಕರಿಗಿರಬಹುದು, ಅಗ್ನಿಶಾಮಕ ದಳದವರಿಗಿರಬಹುದು ಮತ್ತು ಇನ್ನಿತರ IT ಡಿಪಾರ್ಟ್ಮೆಂಟ್ಗಳಲ್ಲಿ ಮೊದಲು ನಿಮ್ಮ ನಿಮ್ಮ ಮೇಲುಸ್ತುವಾರಿ ಯಾರಿರ್ತಾರೆ ಅವರಲ್ಲಿ ಮನವರಿಕೆ ಮಾಡಿಕೊಳ್ಳಿ. ಅವರು ಒಪ್ಪಿಕೊಂಡರೆ ಖಂಡಿತವಾಗಿ ಪಾದರಕ್ಷೆಯನ್ನು ಹಾಕಬೇಡಿ, ಶೂಗಳನ್ನು ಹಾಕಬೇಡಿ, ಸಮವಸ್ತ್ರಗಳಲ್ಲೂ ರಿಯಾಯಿತಿ ಕೊಟ್ಟು ಪಂಚೆಯನ್ನೇ ಧರಿಸಿ ತಾವು ಯಾವ ರೀತಿ ಶಬರಿಮಲೆ ಯಾತ್ರೆಯನ್ನು ವ್ರತಧಾರಿಗಳು ಹೇಗಿರ್ತಾರೆ ಹಾಗೇ ಬರುವುದಕ್ಕೆ ಅನುಮತಿ ಕೊಟ್ಟರೆ ಖಂಡಿತವಾಗಿ ಹಾಗೆ ಹೋಗಿ. ಇಲ್ಲ ಸ್ವಾಮಿ, ನಾವು ಇದೇ ರೀತಿ ನಮ್ಮ ಕಚೇರಿಯಲ್ಲಿ ಶಿಸ್ತಾಗಿ ಪಾಲಿಸಬೇಕು, ನಮ್ಮ ಕಾನೂನು ನಮ್ಮ ಒಂದು ನೀತಿ ನಿಯಮಗಳಿಗೆ ಇದೇ ರೀತಿ ಇರಬೇಕು, ನಿಮ್ಮ ಆಚಾರ ವಿಚಾರಗಳ ಧರ್ಮಗಳನ್ನು ನಿಮ್ಮ ಕಾರ್ಯವ್ಯಾಪ್ತಿಗಳನ್ನು ಹೊರತುಪಡಿಸಿದಾಗ ನೀವೇನು ಬೇಕಾದರೂ ಮಾಡ್ಕೊಳ್ಳಿ, ಆದರೆ ನಮ್ಮ ಕಚೇರಿಯ ಒಳಗೆ ಇದೇ ರೀತಿ ಇರಬೇಕು ಅಂದಾಗ ಅನಿವಾರ್ಯ ಸಂದರ್ಭಗಳಲ್ಲಿ ಮಾತ್ರ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಇದನ್ನು ಒಬ್ಬರು ಅವ್ರಿಗೆ ಅನುಕೂಲ ಮಾಡಿಕೊಟ್ರು ಸ್ವಾಮಿ ಅನ್ನೋದನ್ನು ನಾವು ಬದಲಾಯಿಸ್ಕೊಳ್ಳೋದಲ್ಲ. ನಿಮಗೆ ಯಾವುದೇ ಕಾರಣಕ್ಕೂ ರಜೆಯನ್ನು ಮಾತ್ರ ಹಾಕಬೇಡಿ ಸ್ವಾಮಿ. ನಿಮ್ಮ ಯಾತ್ರಾ ಕಾಲಕ್ಕೆ ಎಷ್ಟು ದಿನ ಬೇಕೋ ಅಷ್ಟು ರಜೆಗಳನ್ನು ಹಾಕ್ಕೊಡಿ. ಯಾಕೆಂದರೆ ಇಲ್ಲಿ ಒಂದು ವಿಚಾರವನ್ನು ಪ್ರಸ್ತಾಪ ಪಡಿಸ್ಬಿಡ್ತೀನಿ. ಒಬ್ಬರು ಟೀಚರ್ ಇರ್ತಾರೆ, ಟೀಚರ್ ಕೂಡ ಅವರು ಸಮವಸ್ತ್ರ ಧರಿಸ್ಬೇಕು, ಶೂ ಧರಿಸ್ಬೇಕು, ಹೋಗಬೇಕು. ಅಥವಾ ಎಲ್ಲ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಮಾತೆಯರು ಇರುವಂತಹ ಒಂದು ಶಾಲೆ ಅದು. ಆ ಶಾಲೆಗಳಿಗೆ ಹೋದಾಗ ಕೆಲವೊಂದು ಸಂದರ್ಭಗಳಲ್ಲಿ ಅವರ ಮುಖ ನೋಡಬಾರದಂತಹ ಪರಿಸ್ಥಿತಿಗಳು ಬರುತ್ತೆ. ಆಗ ನಾನು ರಜಾ ಹಾಕಿರ್ತೀನಿ ಸ್ವಾಮಿ, ಮಂಡಲ ಕಾಲ ವ್ರತ ಮಾಡಿದಾಗ ಈ ಎಲ್ಲ ಭಾವನೆಗಳು ಬರುತ್ತೆ, ನಾನು ಚಪ್ಪಲಿ ಹಾಕದೆ ಇರೋಕ್ಕಾಗಲ್ಲ, ಅದಕ್ಕೋಸ್ಕರ ಚಪ್ಪಲಿ ಹಾಕದೆ ಇರಬೇಕು ಅಂದರೆ ನಾನು ರಜಾ ಹಾಕ್ತೀನಿ ಅಂದಾಗ 48 ದಿನಗಳ ಕಾಲ ಮ್ಯಾಥ್ಸ್ ಟೀಚರ್ ಅಂತ ಇಟ್ಕೊಳ್ಳಿ, ಅವರು ರಜಾ ಹಾಕಿ ಮನೇಲಿರ್ತಾರೆ.
ಆ ಶಾಲೆಯಲ್ಲಿ ಮ್ಯಾಥ್ಸ್ ಟೀಚರ್ ಅವರೊಬ್ಬರೇ. ಆಗ ಆ ಮಕ್ಕಳ ಭವಿಷ್ಯ ಏನಾಗುತ್ತೆ ಸ್ವಾಮಿ? ಮ್ಯಾಥ್ಸ್ನ ಪೋರ್ಷನ್ 48 ದಿನಗಳ ಕಾಲ ಅವರ ಆ ಒಂದು ಅಭ್ಯಾಸವನ್ನು ಮಾಡಿಸ್ತಾ ಇದ್ದರೆ ಮುಂದಿನ ಅವರ ವ್ಯಾಸಂಗ ಅವರನ್ನೇ ನಂಬಿಕೊಂಡಿರುವಂತಹ ಆ ಶಿಷ್ಯಂದರ ಪಾಡು ಏನಾಗುತ್ತೆ? ಅದಕ್ಕಾಗಿ ಅವರವರ ಕಾರ್ಯವ್ಯಾಪ್ತಿಯಲ್ಲಿ ಅವರ ಅವಶ್ಯಕತೆ ಖಂಡಿತವಾಗಿ ಖಂಡಿತವಾಗಿರುತ್ತೆ. ಅಲ್ಲಿ ಅದನ್ನು ಮಾಡಲೇಬೇಕು. ಆ ಸಂದರ್ಭದಲ್ಲಿ ಮಾತ್ರ ಒತ್ತಿ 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 ಪದೇ ಪದೇ ಹೇಳ್ತಾ ಇದ್ದೀನಿ, ಅವರಿಗೆ ಮಾತ್ರ ವಿಶೇಷವಾಗಿ ಈ ಒಂದು ಭಗವಂತನ ನಿಯಮಗಳಲ್ಲಿ ಆ ನಿಯಮಾನುಸಾರವೇ ನಡೀತಾ ಇದ್ರು ಕೂಡ ಕಾಯಕವೇ ಕೈಲಾಸ ಅಂತ ಆ ಕೆಲಸಗಳನ್ನು ಮಾಡಬೇಕು. ಖಂಡಿತವಾಗಿ ರಜೆಯನ್ನು ಹಾಕಿ ತಾವು ಮನೆಯಲ್ಲಿ ಕುಳಿತುಕೊಂಡು ಸ್ವಾಮಿ ಅಯ್ಯಪ್ಪನ ಧ್ಯಾನಿಸ್ತಾ ಇರ್ತೀವಿ ಅಂದರೆ ನಿಮ್ಮ ಕಾರ್ಯದ ಆ ಒಂದು ಒತ್ತಡ ಬೇರೊಬ್ಬರ ಮೇಲೆ ಬಿದ್ದು ಅವರು ಮಾನಸಿಕವಾಗಿ ಜರ್ಜರಿತವಾಗುವುದರ ಆ ಒಂದು ಕಾರ್ಯಕ್ಕೆ ತಾವು ಈಡಾಗಬೇಡಿ. ಅನಿವಾರ್ಯ ಕಾರಣದ ಹೊರತುಪಡಿಸಿ ರಜೆಯನ್ನು ಹಾಕಬೇಡಿ, ನಿಮ್ಮ ಕಾರ್ಯವನ್ನು ಮಾಡಿ. ಅನಿವಾರ್ಯವಾಗಿ ಶೂ ಮತ್ತು ಸ್ಲಿಪ್ಪರ್ಗಳನ್ನು ಧರಿಸಲೇಬೇಕು. ಕಾನೂನು ನಮ್ಮ ಕಚೇರಿಯ ವ್ಯಾಪ್ತಿಯಲ್ಲಿ ಈ ರೀತಿ ಬರುತ್ತೆ ಅಂದಾಗ ಅವರಿಗೆ ಮಾತ್ರ ಅವಕಾಶ, ಬೇರೊಬ್ಬರಿಗಿಲ್ಲ. ತಮ್ಮ ತಮ್ಮ ಕೆಲಸಗಳನ್ನು ಅದೇ ರೀತಿ ಭಜಂತ್ರಿಗಳು ನಿಮ್ಮ ಕೆಲಸ ಮಾಡಿ ಸ್ವಾಮಿ, ತಪ್ಪಿಲ್ಲ. ನೀವು ಮಾಲಾಧಾರಣೆಯನ್ನು ಮಾಡಿರ್ತೀರಾ, ನಿಮ್ಮಲ್ಲಿ ಕಸ್ಟಮರ್ ಬಂದು ನಿಮ್ಮ ಕೈಯಾರೆ ಅವರು ಮಾಡ್ತಾರೆ ಅಂದರೆ ನಿಮ್ಮ ಜೀವನಕ್ಕೆ ಅವತ್ತು 500 ರೂಪಾಯಿ ಸಿಗುತ್ತೋ 600 ರೂಪಾಯಿ ಸಿಗುತ್ತೋ, ಅದರ ಜೊತೆಗೆ ಯಾತ್ರೆಗೂ ಕೂಡಿಡಬೇಕು, ತಮ್ಮ ಸಂಸಾರವನ್ನು ನೀಗಿಸಬೇಕು, ತಮ್ಮನ್ನು ನಂಬಿದಂಥ ತಾಯಿ ತಂದೆ ಮತ್ತು ಮಕ್ಕಳಿಗೆ ತಮ್ಮ ಸೇವೆಗಳ ಅಗತ್ಯ ಇರುತ್ತೆ, ಆ ಕೆಲಸಗಳನ್ನು ಮಾಡಿ. ಅದೇ ರೀತಿ ನಾನ್ ವೆಜ್ ಹೋಟೆಲ್ನಲ್ಲಿ ಕಾರ್ಯನಿರ್ವಹಿಸುವವರು ಕೂಡ ತಮ್ಮ ಎಲ್ಲ ಕಾರ್ಯವನ್ನು ಮಾಡ್ಬೋದು. ಆದರೆ ಮಾಲೆಯನ್ನು ದಯಮಾಡಿ ಅದಕ್ಕೆಲ್ಲ ಸೋಕದಂತೆ ಒಂದು ಜಾಗರೂಕತೆಯಿಂದ ಮತ್ತು ಆ ಒಂದು ಕಾರ್ಯವ್ಯಾಪ್ತಿಯನ್ನು ತಮ್ಮ ಕೆಲಸವನ್ನು ಮುಗಿಸಿದ ನಂತರ ಬಹಳ ಶುಭ್ರವಾಗಿ ಮತ್ತೆ ತಾವು ತಮ್ಮ ಪೂಜೆ, ಭಜನೆ, ಶರಣುಘೋಷ ಇದರಲ್ಲೆಲ್ಲ ಪಾಲ್ಗೊಳ್ಳಬಹುದು. ಮತ್ತು ಅಂಥವರು ನಿಮ್ಮ ತಂಡದಲ್ಲಿ ಯಾರಾದರೂ ಇದ್ದಾಗ, ಸ್ವಾಮಿ ಅವರು ನಾನ್ ವೆಜ್ಜಲ್ಲಿ ಹೋಟೆಲ್ ಕೆಲಸ ಮಾಡಿ ಬರ್ತಾ ಇದ್ದಾರೆ, ಅವರ ನಾವು ayyappa ನಮ್ಮ ಮೇಲೆ ಕೋಪಿಸ್ಕೊಂಡ್ಬಿಡ್ತಾರೆ ಸ್ವಾಮಿ, ಏನು ಮಾಡೋದು ಸ್ವಾಮಿ, ಅವ್ರ ಕೈಯಲ್ಲಿ ಕರ್ಪೂರ ಹಚ್ಚಿಸ್ಬಿಡೋಣ, ಫಸ್ಟು ಅವ್ರ ಕೈಯಲ್ಲಿ ಕರ್ಪೂರ ಬೆಳಗಿಸ್ಬಿಡೋಣ ಅಂತ ಅವರನ್ನು ಬೇರೆ ರೀತಿಯಲ್ಲಿ ನೋಡುವಂತಹ ಭಾವನೆಗಳೂ ಬೇಡ. ಎಲ್ಲರೂ ಅವರವರ ಕೆಲಸ ಅವರು ಮಾಡಲೇಬೇಕು ಸ್ವಾಮಿ. ಕಾಯಕಕ್ಕೆ ನಾವು ಯಾವುದೇ ಒಂದು ಅಡ್ಡಿಯನ್ನು ಮಾಡಬಾರ್ದು. ಜಗಜ್ಯೋತಿ ಬಸವೇಶ್ವರರೇ ಕಾಯಕವೇ ಕೈಲಾಸ ಅಂದರು. ನಮ್ಮ ಸ್ವಾಮಿ ಅಯ್ಯಪ್ಪನೂ ಹೇಳಿರೋದಷ್ಟೇ, ನಿನ್ನ ಕರ್ಮ ಫಲವನ್ನು ನೀನು ಸರಿಯಾದ ರೀತಿಯಲ್ಲಿ ಮಾಡಿ ನಿನ್ನೊಳಗಿರುವ ನನ್ನನ್ನು ಕಂಡುಕೋ, ಆಗ ನಿನಗೆ ತತ್ವಮಸಿ ಅರ್ಥ ಆಗುತ್ತೆ. ಅಂದರೆ ನೀನು ಏನು ಮಾಡಬೇಕು, ಆ ಕರ್ಮ ಫಲವನ್ನು ನೀನು ಮಾಡಲೇಬೇಕು. ಕರ್ಮ ಫಲ ಅಂತಂದರೆ ಏನು ಹೇಳ್ತಾ ಇರ್ಬೋದು ಅಂದರೆ ಎರಡಕ್ಕೂ ಒಂದು ಮಿಕ್ಸ್ ಮಾಡ್ಕೊಬಿಟ್ಟು ಕರ್ಮ, ಇವನು ಬಹಳ ಪಾಪಗಳನ್ನು ಮಾಡಿದ್ದಾನೆ, ಪಾಪಕ್ಕೂ ಕರ್ಮಕ್ಕೂ ಎರಡು ಒಂದೇ ಅಂತ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಪಾಪವೇ ಬೇರೆ, ಕರ್ಮ ಅಂದರೆ ಕಾಯಕ ಕೆಲಸ ಅಷ್ಟೇ ಸ್ವಾಮಿ. ನಿನ್ನ ಕರ್ಮದ ಫಲ ನಿನಗಿದೆ ಅಂದರೆ ನೀನು ಇವತ್ತು ದುಡಿದ್ರೆ ಅದರ ಫಲ ನಿನಗಿದೆ, ದುಡಿದೆ ನೀನು ಮನೆಯಲ್ಲಿ ಕೂತ್ಕೊಂಡ್ರೆ ಅದರ ಫಲವೂ ನಿನಗಿದೆ, ಏನೂ ಹೊಟ್ಟೆಗೆ ಸಿಗೋದಿಲ್ಲ. ಆದ್ದರಿಂದ ಕಾಯಕವೇ ಕೈಲಾಸ. ಅಂತಹ ಕಾರ್ಯವ್ಯಾಪ್ತಿಯಲ್ಲಿ ಯಾರಾದರೂ ಇದ್ದಲ್ಲಿ ಇದನ್ನು ಅನ್ಯಥಾ ಬೇರೆಯೊಬ್ಬರು ದುರುಪಯೋಗ ಪಡಿಸ್ಕೊಂಡು ಈ ಸ್ವಾಮಿಗಳಿಗೆ ಹೇಳ್ಬಿಟ್ಟಿದ್ದಾರೆ, ನಾನು ನಾಳೆಯಿಂದ ಸ್ವಾಮಿ ಅವ್ರು ಹೇಳಿದ್ದಾರೆ ಸ್ವಾಮಿ, ನಾನು ನಾನು ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ನಾನು ಕೆಲಸದಲ್ಲೂ ಮಾಲೆ ಹಾಕೊಂಡು ಪಂಚೆ ಹಾಕೊಂಡು ಎಲ್ಲ ಬರೋಕ್ಕೆ ಹೇಳಿದ್ರು, ಪರವಾಗಿಲ್ಲ, ನನಗೇನು, ನನ್ನ ಕೆಲಸದಲ್ಲಿ ಬೇರೆಯವ್ರು ಹೆಂಗಿರ್ತಾರೆ ಹಂಗೆ ಇರ್ತೀನಿ ನಾನು ಸ್ವಾಮಿ ಅಂದರೆ ನಿಮ್ಮ ವ್ರತ ನೀರಿನಲ್ಲಿ ಹೋಮ ಮಾಡಿದಂತೆ ಎಂಬುದನ್ನು ತಿಳ್ಕೊಳ್ಳಿ. ಅದರ ಹೊರತಾಗಿ ಯಾರಿಗೆ ಅನಿವಾರ್ಯ ಪರಿಸ್ಥಿತಿಯಲ್ಲಿರ್ತೀರ ಅವರು ಮಾತ್ರ ಇಂತಹ ಒಂದು ವಿಶೇಷವಾದ ಆ ಒಂದು ಕಾರ್ಯಕ್ಕೆ ವ್ಯಾಪ್ತಿಯಾದಂತಹ ಕೆಲಸಗಳನ್ನು ಮಾಡಬಹುದು ಅಂತ ತಿಳಿಸುತ್ತಾ ಮತ್ತೊಮ್ಮೆ ತಮ್ಮಲ್ಲಿ ಹೇಳ್ತಾ ಇದ್ದೀನಿ, ಒಂದು ಮಂಡಲ ಕಾಲ ವ್ರತವಿಲ್ಲದೆ ಶಬರಿಮಲೆ ಯಾತ್ರೆ ಇಲ್ಲ. ಯಾತ್ರೆ ಎಂದರೆ ಅದು ಶಬರಿಮಲೆ ಯಾತ್ರೆ. ಆ ಯಾತ್ರೆಗೆ 48 ದಿನಗಳ ಕಾಲ ನಮ್ಮನ್ನು ನಾವು ಪರಿಪಕ್ವ ಮಾಡಿಕೊಳ್ಳಲಿಕ್ಕಾಗಿಯೇ ವ್ರತವೇ ಹೊರತು ಆ ಭಗವಂತನ ಪಾದಕಮಲಗಳಿಗೆ ಅರ್ಪಿಸಲು ನಾವು ಏನನ್ನೂ ತಂದಿಲ್ಲ, ಏನನ್ನೂ ತೆಗೆದುಕೊಂಡು ಹೋಗೋದಿಲ್ಲ. ಎಲ್ಲವೂ ಆ ಭಗವಂತ ಕೊಟ್ಟದ್ದೇ. ಆ ಭಗವಂತ ಕೊಟ್ಟಂತಹ ಮಹೋನ್ನತವಾದ ವರವೇ ಮಂಡಲಕಾಲ ವ್ರತ. ಅದು ನಿಮ್ಮ ಏಳಿಗೆಗಾಗಿ, ನಿಮ್ಮನ್ನು ಸರಿಯಾದ ದಾರಿಗೆ ತರಲಿಕ್ಕಾಗಿ. ಅದನ್ನು ಅರ್ಥೈಸಿಕೊಳ್ಳಿ. ತಪ್ಪಿದ್ದಲ್ಲಿ ತಿದ್ದಿ ತೀಡಿ ಟೀಕಿಸಿ ಮತ್ತು ಸರಿಯಾದ ಮಾರ್ಗವನ್ನು ತೋರಿಸಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ, ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ನನಗಿಂತ ಕಿರಿಯವನು ಯಾರೂ ಇಲ್ಲ. VSS media online channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಶಬರಿಮಲೆಯ ವ್ರತಾಚರಣೆಯನ್ನು ಮಾಡುವಾಗ ಕೆಲವೊಂದು ಕಾರ್ಯವ್ಯಾಪ್ತಿಯಲ್ಲಿ ತೊಡಕುಗಳು ಎದುರಾಗುತ್ತೆ. ಆ ತೊಡಕುಗಳನ್ನು ಯಾವ ರೀತಿ ತಾವು ಆ ವ್ರತಾಚರಣೆಯ ನಿಯಮಾನುಸಾರ ನಡೆಸಬಹುದು ಅನ್ನೋದಕ್ಕೆ ಒಂದು ವಿಶೇಷವಾದ ವಿವರ. ಇದರಲ್ಲಿ ಲೋಪದೋಷಗಳಿದ್ದರೆ ತಿದ್ದಿ ತೀಡಿ ಅಂತ ಮತ್ತೊಮ್ಮೆ ಬೇಡ್ಕೋತಾ ಇದ್ದೀನಿ. ನನಗಿಂತ ಕಿರಿಯವನು ಯಾರಿಲ್ಲ. TS Kannan, Ramanagara. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಒಂದು ವಿಡಿಯೋದ ಲಾಭವನ್ನು ಯಾರಿಗೆ ಅವಶ್ಯಕತೆ ಇಲ್ಲ ಅವರು ಪಡೆಯಬೇಡಿ. ಅದು ದುಷ್ಪರಿಣಾಮವನ್ನು ಎದುರಿಸುವಂತಹ ಮತ್ತೊಂದು ಮಾರ್ಗವನ್ನು ತಾವೇ ತೆರೆದುಕೊಂಡಂತೆ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.